ಎಲ್ಲೋ ಗೈಸ್, ನಾವು ಜಮೀನಲ್ಲಿ ನಡ್ಕೊಂಡು ಹೋಗಲ್ವಾ, ಹಂಗಿದೆ. ಏನು ಸೈಜ್ ಐತಿ ಇದು ಟಗರು. Wow, the oldest town in England. ಇಲ್ಲಿ ನೋಡಿ, ಇಲ್ಲೇನೋ ಬೇರೆದು ಬೆಳೆಸಿದ್ದಾರೆ, ರನ್ವೇ ಆಗಿ ಯೂಸ್ ಮಾಡ್ತಾ ಇದ್ರಂತೆ. ಇದು ಹೆಂಗಿದೆ ಇದು? Hello guys, welcome back to another vlog. ಇವಾಗ ಟೈಮ್ ಆಲ್ಮೋಸ್ಟ್ ಇವಾಗ 3:03 ಆಗಿದೆ. ನೋಡ್ತಾ ಇರ್ಬೋದು, ಬೆಳಕು ಇಷ್ಟೇ, ಇನ್ನೊಂದು ಅವರ್ ಅಷ್ಟೇ ಬೆಳಕಿರೋದು. So we are here to ಯಾವುದೋ ಒಂದು ಫಾರ್ಮಿಗೆ ಬಂದಿದ್ದೀರಿ. ಸೊ ಇಲ್ಲಿ ಫಾರ್ಮಿಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. So this is the pathway. So ಇಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಬನ್ನಿ ಹೋಗೋಣ. ಸೊ ಇವಾಗ ಸದ್ಯಕ್ಕೆ ಇದು ಯಾವುದೋ ಒಂದು ಪಾತ್ವೇಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ನಾವು ಜಮೀನಲ್ಲಿ ನಡ್ಕೊಂಡು ಹೋಗಲ್ವ, ಹಂಗಿದೆ ನಮ್ಮ ಜಮೀನುಗಳಿಗೆ. ಇದು ಫಾಸ್ಟರ್ ರೂಟ್ ಅಂತೆ. ಅವ್ರ ಆಂಟಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅವರಿಂದ ಹೋಗ್ತಾ ಇದ್ದೀರಿ. ಏನೋ ಮಾಡ್ತಾವ್ರೆ ಯಾರೋ, ಏನೋ ಕಟ್ಟಿಂಗ್ ಏನೋ ಮಾಡ್ತಾವ್ರೆ. ಅಲ್ಲಿ ನೋಡಿ, ಇದು ಹೆಂಗಿದೆ ಜಾಗ. ಲಂಡನ್ ಲಂಡನ್ ಅಂದ್ಬಿಟ್ಟು ಹಿಂಗೆ ನೋಡಿ ಜಾಗ ಹೆಂಗೈತೆ ಇಲ್ಲಿ. ಯಪ್ಪ. ಓ ಗೈಸ್, ಈ ಸಂಧಿ ದಾಟ್ತಾ ಬಂದರೆ, ಓ ಇಲ್ಲಿ ನೋಡಿ ಹೆಂಗಿದೆ ಇದು ಫಾರ್ಮ್ ನೋಡಿ. Wow, looks very pretty. ಓ ಅಲ್ಲೊಂದು ಇದು ಮಲ್ಕೊಂಡಿದೆ ನೋಡಿ. ಅಪ್ಪ, ಈ ಸೈಜ್ ನೋಡಿ, ಇದು ಕುರಿದು, ಕುರಿನ ಟಗರು ಗೊತ್ತಾಗ್ತಾ ಇಲ್ಲ ನನಗೆ. ಹಾಂ, ಇಲ್ಲಿ ನೋಡಿ, ಇಲ್ಲಿಂದ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡಿ ಏನು ಸೈಜ್ ಐತಿ ಇದು ಟಗರು. ಯಪ್ಪ, ಬಿಸಿಲು ಚೆನ್ನಾಗಿದೆ ಗೈಸ್ ಇಲ್ಲಿ. ನಮ್ಮ ಲಂಡನಲ್ಲಿ ಬಿಸಿಲೇ ಬರಲ್ಲ ಅಂದರೆ ಇಲ್ಲಿ ಬಿಸಿಲು ಮೇಲೆ ಬಿಸಿಲು, ಬಿಸಿಲು ಮೇಲೆ ಬಿಸಿಲು ಬರ್ತಾಯಿದೆ. ವಾವ್. ಸೊ ಆ್ಯಕ್ಚುಲಿ ಕಾಲ್ಚೆಸ್ಟರು ಅನ್ನೋದು ಒಂದು ಹಳೆಯ, it is a very oldest town in UK. ಅಂದರೆ ವಿಲೇಜ್ ಇದು, ಚಿಕ್ಕ ವಿಲೇಜು, Langham ಅಂತ ನಾವಿರೋ ಜಾಗ. ಸೊ ಇದು ತುಂಬ ಓಲ್ಡ್ ಇದೆ. ಆಮೇಲೆ ಇಲ್ಲಿ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನಾನು ಹೇಳ್ದಂಗೆ ಲಾಸ್ಟ್ ವ್ಲಾಗಲ್ಲಿ ನಾನು ನೋಡೇ ಇಲ್ಲ, ಬಸ್ಸೇ ನೋಡಿಲ್ಲ ಈ ವಿಲೇಜಲ್ಲಿ. ವಾವ್, ಮುಂದೆ ನೋಡಿ ಗೈಸ್, ಯಪ್ಪ ಹೆಂಗಿದೆ view. Wow wow guys, wow, ಹೆಂಗಿದೆ ಅಂದರೆ ಯಾರ್ದೋ ಒಂದೇ ಮೋಸ್ಟ್ಲಿ ಇದು ಪ್ಯಾಚ್ ಆಫ್ ಲ್ಯಾಂಡ್ ಇರೋದು. ಎಷ್ಟು ನಂಗೆ ಗೊತ್ತಿಲ್ಲ ಎಷ್ಟು ಎಕರ್ ಇದೆ ಅಂತ. ಗೋಧಿ ಬೆಳೆಸಿದ್ದಾರೆ, ಬಾರ್ಲೆ ಗೋಧಿ ಬೆಳೆಸಿದ್ದಾರೆ ಫುಲ್ಲು. ನೋಡಿ ಯಪ್ಪ ದೇವ್ರೇ, ಎಷ್ಟು ದೊಡ್ಡದಾಗಿದೆ. ಸನ್ಸೆಟ್ಟು ಸಕ್ಕದಾಗಿ ಆಗ್ತಾಯಿದೆ. Wow, amazing. Wow guys, ಇಲ್ಲಿ ಯಾರ್ದು ನೋಡಿ ಇನ್ನೊಂದು ಜಾಗನೇ ಇದೆ. ಇಷ್ಟು ದೊಡ್ಡ ಜಾಗ ಈ ಊರಲ್ಲಿ.
ಯಪ್ಪ. ಸೊ ಈ ಸಿಟಿ ನಾರ್ತ್ ಈಸ್ಟರ್ನ್ ಇಂಗ್ಲೆಂಡಲ್ಲಿ ಬರುತ್ತೆ. It is generally known as, it comes in the country of Essex ಅಂತ ಹೇಳ್ತಾರೆ. And it is founded by Romans in the first century BC. So it is the oldest town in England, ಇದು ಕಾಲ್ಚೆಸ್ಟರು. ಮತ್ತು it has a very rich heritage. ಆಮೇಲೆ ಝೂ ಇದೆ ಕಾಲ್ಚೆಸ್ಟರಲ್ಲಿ, ಮತ್ತು it has some castles and ಚೆನ್ನಾಗಿದೆ. ಕಾಲ್ಚೆಸ್ಟರ್ ಒಂಥರ ಊರು ಥರನೇ ಇದೆ. ನನಗೆ ನಮ್ಮೂರಲ್ಲಿ ನಡೆಯೋಂಗೆ ಆಗ್ತಾಯಿದೆ. ನಮ್ಮೂರು ಬಂದು ಇದು ಕುರುಬರಹಳ್ಳಿ ಅಂತ ಮಧುಗಿರಿಲಿ. ಸೊ ಸೇಮ್ ಹಂಗೆ ನಡೆದಂಗೆ ಆಗ್ತದೆ. ಏನಂದರೆ ಈ ಲ್ಯಾಂಡ್ ಪ್ಯಾಚಸ್ ಮಾತ್ರ ತುಂಬ ಅಂದರೆ ತುಂಬ ದೊಡ್ಡದಾಗಿದೆ. ಇಲ್ಲಿ ಯಾರೋ ಸಾಕರ್ ಗ್ರೌಂಡೇ ಮಾಡ್ಕೊಂಬಿಟ್ಟವ್ರು ಇದ್ರ ಮಧ್ಯದಲ್ಲಿ, ಸಕ್ಕತ್ತಾಗಿದೆ. ಇದು ಯಾರೋ ಬ್ಯಾರನ್ ಬಿಟ್ಕೊಂಡಿದ್ದಾರೆ ಲ್ಯಾಂಡ್ನ. ನನ್ನ ಮುಂದೆ ಯಾರೋ ಅಜ್ಜಿ ನಡ್ಕೊಂಡ್ಬರ್ತಾ ಇದ್ದಾರೆ ನಾಯಿ ಜೊತೆ. ಮೋಸ್ಟ್ಲಿ ಅವ್ರು ಫಾರ್ಮರ್ ಇರಬೇಕೇನೋ. ನೋಡಿ ಇದ್ ನೋಡಿ, ಏನೋ ಕಾಯಿ, ನಂಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇವರು ಫೆನ್ಸಿಂಗು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ರೋಡ್ಸು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಒಳಗಡೆ ಒಳಗಡೆನೇ. You can see here, ಇಲ್ಲಿ ನೋಡಿ ಟ್ರ್ಯಾಕ್ಟರ್ ಬಂದಿರೋ ಪಾತ್ ಇದೆ. ಫೆನ್ಸಿಂಗ್ ನೋಡಿ, ಫೆನ್ಸಿಂಗ್ ಡೀಸೆಂಟು, ಏನು ನಾವು ತಂತಿ ಬೇಲಿ ಏನೂ ಹಾಕಿಲ್ಲ. ಈ ಥರ ಗಿಡ ನೆಟ್ಬಿಟ್ಟಿದ್ದಾರೆ ಏಕ ಲೈನಾಗಿ, ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಇದೇ ಫೆನ್ಸಿಂಗು. ಇದು ಈ ಕಡೆಯಿಂದ ಆ ಕಡೆ ಲ್ಯಾಂಡ್ ಸಪ್ರೇಟ್ ಮಾಡೋ ಫೆನ್ಸಿಂಗು ನೋಡಿ. ಏನು ತಂತಿ ಬೇಲಿ ಏನಿಲ್ಲ, ಹಿಂಗೆ ಮರ ಕಟ್ಬಿಟ್ಟು ನೀಟಾಗಿ ಬಿಟ್ಬಿಟ್ಟಿದ್ದಾರೆ ಏಕ. ಇದು ಯಾರ್ದೋ ಬೇರೆಯವ್ರದ್ದು ಫಾರ್ಮ್ ಇರಬೇಕು. ಅಂದರೆ ಇಲ್ಲಿ ಸಪ್ರೇಷನ್ಸ್ ಇದೆ, ಬಟ್ ನನಗೇನೋ ಇಲ್ಲೆಲ್ಲ ಒಬ್ರದೇ ಅನಿಸ್ತಾ ಇದೆ. ಸೊ because ಇಲ್ಲೊಂದು ಓಪನಿಂಗ್ ಇದೆ ಇಲ್ಲಿ, ಇಲ್ಲಿಂದ ಇದ್ರೊಳಗಡೆನೇ ಇದೆ. ಇಲ್ಲಿ ಈ ಥರ ಬೆಳೆಸ್ತಾರೆ ಏನೋ, ನಂಗೆ ಅದು ಗೊತ್ತಾಗ್ತಾಯಿಲ್ಲ ಏನಂತ. ಟ್ರ್ಯಾಕ್ಟರ್ ಹೋಗಿರೋ ಮಾರ್ಕ್ಸ್ ಇದೆ. ಸೊ ರೀಸೆಂಟಾಗಿ ಫಾರ್ಮರ್ಸು ವೆಸ್ಟ್ಮಿನ್ಸ್ಟರ್ ಬ್ರಿಡ್ಜ್ ಹತ್ರ ಒಂದು ಪ್ರೊಟೆಸ್ಟ್ ಮಾಡಿದರು. ಯಾಕಂತ ಗೊತ್ತಿಲ್ಲ, ನಾನು ಅದ್ರ ಬಗ್ಗೆ ಓದೋಕ್ಕೆ ಹೋಗಲಿಲ್ಲ. ಬಟ್ ಆಲ್ಮೋಸ್ಟ್ ಒಂದು 300 ಟ್ರ್ಯಾಕ್ಟರ್ಸ್ ತೊಗೊಂಬಂದು ಪ್ರೊಟೆಸ್ಟ್ ಮಾಡಿದರು. ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ. ಸೊ ಈ ಥರ ಫಾರ್ಮರ್ಸು ಇಲ್ಲಿ ತುಂಬ ಯುನೈಟೆಡ್ ಆಗಿರ್ತಾರೆ. ಸೊ ಒಬ್ರಿಗೆ ಏನಾರ ತೊಂದರೆ ಆದರೆ ಎಲ್ಲರೂ ಜೊತೆಗೆ ಕೊಲಾಬ್ರೇಟ್ ಆಗಿ they'll strike for whatever they are asking for. ಆಮೇಲೆ ಒಂದು ಇಲ್ಲಿ ಫಾರ್ಮರ್ದು UKಲಿ average salary yearly is around £26,000 ಇದೆ. ಈ ವರ್ಷದ ಆ್ಯಾವ್ರೇಜ್ ತೊಗೊಂಡ್ರೆ 26,000 ಪೌಂಡ್ಸ್ ಅಂದರೆ 26 ಲ್ಯಾಕ್ಸ್, 26 ಲಕ್ಷ ಒಬ್ಬರು ಫಾರ್ಮರ್ದು ಆ್ಯಾವ್ರೇಜ್ ಇಲ್ಲಿ. ಆಮೇಲೆ ಫಾರ್ಮರ್ಸ್ ಇಲ್ಲಿ ಜಾಸ್ತಿ ಅರ್ನ್ ಮಾಡಲ್ಲ, because ಇಲ್ಲೆಲ್ಲ ಬರೋದೆಲ್ಲನೂ ಇಂಪೋರ್ಟ್ ಆಗಿರೋದೇನೆ ಸ್ಟಫ್ಸು. ಯಾವ್ದನ ಇವಾಗ ಗೈಸ್ ಇಲ್ಲಿ ಈ ಕಡೆ ಇಲ್ಲೇನೋ ಬೆಳೆಸಿದ್ದಾರೆ, "Please keep to the footpaths" ಏನೋ. ಸೊ ಇಲ್ಲಿ ನೋಡಿ, ಇಲ್ಲೇನೋ ಬೇರೆದು ಬೆಳೆಸಿದ್ದಾರೆ, ಇದು ಗೊತ್ತಾಗ್ತಾ ಇಲ್ಲ ಏನಂತ.
ಸೊ ಅದೇ ಹೇಳ್ತಾ ಇದ್ನಲ್ಲ, ಇವಾಗ ರೋಡಿಗೆ ಬಂದುಬಿಟ್ರಿ. ಸೊ ಇಲ್ಲಿ ಬಂದಿರೋದೆಲ್ಲನೂ produce it's imported from Spain, France and everything. Fruits ಆಗಲಿ, ವೆಜಿಟೇಬಲ್ಸ್ ಆಗಲಿ, ಇಲ್ಲಿ ಯಾರೂ ಜಾಸ್ತಿ ಏನು ಬೆಳೆಯಲ್ಲ. ಇಲ್ಲಿ ಬೆಳೆದಿದ್ರೆ ಬರೇ ಇವ್ರಿಗೆ ಏನು ಬೇಕೋ ಸೆಲ್ಫ್ ಸಫಿಷಿಯೆಂಟಾಗಿ ಬೆಳ್ಕೊತಾರೆ. ಕಂಟ್ರಿಗೆ ಏನು ನೀಡಿದೆಯೋ, ಗೋಧಿ ತೋರ್ಸೋಣ ಗೋಧಿ ಬೆಳೀತಾರೆ. ಇವಾಗ ಈ ಕಡೆ ಏನೋ ಬೆಳೀತಾ ಇದ್ದಾರೆ. ಸೊ ಆ ಥರ ಫಾರ್ಮಿಂಗು, ಎಕ್ಸ್ಟೆನ್ಸಿವ್ ಫಾರ್ಮಿಂಗ್ ಇಲ್ಲವೇ ಇಲ್ಲ UKಲಿ. Patch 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 land ಇದೆ ಎಲ್ಲ. ನಾವು ಇವಾಗ ಸೂಪರ್ ಮಾರ್ಕೆಟ್ಗೆ ಹೋದ್ರೂ ಏನು ತರ್ತೀರೋ ಅದೆಲ್ಲನೂ ಎಕ್ಸ್ಪೋರ್ಟ್ ಆಗಿ ಇಂಪೋರ್ಟ್ ಆಗಿರೋದೇನೆ. ಸೊ ಇಲ್ಲಿ ನಾವು ಬಂದರೆ ಲ್ಯಾಂಡ್ ಆಚೆ ಬಂದಿದ ತಕ್ಷಣ ರೋಡ್ ಇದೆ. ಸೊ ಈ ರೋಡ್ ಎಷ್ಟು ಚೆನ್ನಾಗಿದೆ ಅಂದರೆ ಕಂಟ್ರಿ ಸೈಡ್ ರೋಡ್ಸು ನಮ್ಮ ಮುಂದೆ ನೋಡ್ತಾ ಇರ್ಬೋದು. Wow, it looks amazing. ನೋಡಿ, ಇದು ಲ್ಯಾಂಡ್ ಇವ್ರದ್ದು, ಇಲ್ಲೇ ಮನೆ ಇದೆ. ಈ ಥರ ಐತೆ ಹಿಂಗೆ ಹೇಳಿ ಸೂಪರಾಗಿರುತ್ತೆ ಇಲ್ಲಿ. ಹಿಂಗಿದ್ರೆ ನೆಮ್ಮದಿ ನೆಮ್ಮದಿ ಜೀವನ ಇದೆ ಇಲ್ಲಿ, ನೆಮ್ಮದಿಯಾಗಿದೆ ಜೀವನ. ಆದರೆ ಮನೆಯೆಲ್ಲ ತುಂಬ ಎಕ್ಸ್ಪೆನ್ಸಿವ್ ಇದೆ, ತುಂಬ ಅಂದರೆ ತುಂಬ ಎಕ್ಸ್ಪೆನ್ಸಿವ್ ಇದೆ. ರೋಡ್ ನೋಡಿ ಹಿಂಗಿದೆ, ಎಷ್ಟು ನೀಟಾಗಿ ಡಿಸೆಂಟಾಗಿದೆ ರೋಡು. ಸ್ಕೈಯು ಅಷ್ಟೇ ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಕೈ. ಯಪ್ಪ, ಇವತ್ತೇ ನೆನೆ ನಾನು ಸ್ಕೈ ಚೆನ್ನಾಗಿರೋದು ನೋಡ್ತಾ ಇರೋದು ಇಲ್ಲಿ ಬಂದೋಗಿಂದ ನಾನು. ಆ ಲಂಡನಲ್ಲಂತೂ ಏನೂ ಇಲ್ಲ ಬಿಡಿ, ಇಷ್ಟೊಂದು ನೆಮ್ಮದಿ ಇಲ್ವೇ ಇಲ್ಲ. ಬರೇ ಓಡು ಓಡು ಓಡು, ಬೆಳಗ್ಗೆ ಆದರೆ ಎದ್ದು ಓಡು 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 ಅಷ್ಟೇ ಲಂಡನ್. ಇವಾಗ ಬೆಂಗಳೂರು ಇದ್ದಂಗೆ ಸೇಮ್ ಲಂಡನನ್ನು. ಆಚೆ ನಾವು ಇವಾಗ ಮಡಿಕೇರಿ ಕೂರ್ಗ್ ಹೋಗ್ಬಿಟ್ಟು ರಿಲ್ಯಾಕ್ಸಾಗಿ ಹೋಗ್ತಿರಲ್ಲ, ಆ ಥರ ಜಾಗ ಇದು. ನಾನು ಗೈಸ್ ನೋಡಿ, ಇಲ್ಲಿ ಯಾರ್ದು ನಿಜವಾಗ್ಲೂ ದೊಡ್ಡ ಫಾರ್ಮ್ ಹೌಸ್ ಇದೆ. It's called the Apple Buys ಏನೋ. ಹೆಂಗಿದೆ ನೋಡಿ ಒಳಗಡೆ. ಇದೊಂದು ಮನೆ, ಒಂದು ಗಾಡಿ ನಿಲ್ಸೋಕೆ ಒಂದು ಶೆಲ್ಟರು, ಎಷ್ಟು ಚೆನ್ನಾಗಿದೆ. ವಾವ್ ಗೈಸ್, ನನ್ನ ಮುಂದೆ ಇದು ಯಾವುದೋ ರನ್ವೇ ಅಂತೆ, ಇದು ವರ್ಲ್ಡ್ ವಾರ್ ಒನ್ನಲ್ಲಿ ಬಂದಿದ್ದಂತೆ. So you can see this is the village. See, ಯಾವುದೋ ಒಂದು ವಿಲೇಜ್ಗೆ ಹೋದರೆ you specifically C ಈ ಥರ ನೋಡ್ತೀರಾ ಸ್ಪೆಸಿಫಿಕ್ಕಾಗಿ ಏನೋ ಒಂದು, ಇಲ್ಲೊಂದು ಏನೋ ಒಂದು ಮಾನ್ಯುಮೆಂಟ್ ಥರ ಮಾಡಿದ್ದಾರೆ. ಅಂದರೆ ಮಾನ್ಯುಮೆಂಟ್ ಅಂದರೆ ಏನೋ thank you notes ಥರ ಇವ್ರು ಈ ಥರ. ಓ, Second World War, sorry, First World War ಅಲ್ಲ, ಸೆಕೆಂಡ್ ವರ್ಲ್ಡ್ ವಾರು. ಮತ್ತು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಇದನ್ನು ರನ್ವೇ ಆಗಿ ಯೂಸ್ ಮಾಡ್ತಾಯಿದ್ರಂತೆ. ಅಲ್ಲಿ ಹಿಂದೆಗಡೆ ಇದ್ದಿದ್ರಲ್ಲಿ ಫೋಟೋ ಎಲ್ಲ ಇತ್ತು, Langham ಅಂತ ಇದೆ. ವಾವ್, ನೋಡಿ, ನಾನು ಈ ರೋಡಲ್ಲಿ ನಡ್ಕೊಂಬಂದಿರಲಿಲ್ಲ ಅಂದರೆ ನನಗೆ ಇದು ಗೊತ್ತೇ ಆಗ್ತಾ ಇರಲಿಲ್ಲ. ಅದು ಓದಿರಲಿಲ್ಲ ಅಂದರೆ ನನಗೆ ಗೊತ್ತೇ ಆಗ್ತಾ ಇರಲಿಲ್ಲ. ಇಲ್ಲಿ ಈ ಊರಿಗೆ ಬಂದ್ಬಿಟ್ಟು ಈ ಕಾಲ್ಚೆಸ್ಟರಲ್ಲ, ಕಾಲ್ಚೆಸ್ಟರಲ್ಲೇ ಲ್ಯಾಂಗಮ್ಗೆ ಬಂದು ನಾನು ಈ ಥರ ಯಾವುದೋ ಊರಲ್ಲಿ ಈ ನಡ್ಕೊಂಬರ್ಬೇಕಾದ್ರೆ ಓದಿದ್ದಕ್ಕೆ ಗೊತ್ತಾಯಿತು, ಇಲ್ಲೊಂದು ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಯೂಸ್ ಮಾಡಿ ರನ್ವೇ ಇದೆ ಅಂತ. ವಾವ್, ಎಕ್ಸ್ಪ್ಲೋರ್ ಮಾಡಬೇಕು, ಇನ್ನೂ ಎಷ್ಟೊಂದಿದೆ. ಹಿಂಗೆ ನಡ್ಕೊಂಡು ಹೋಗ್ತಾಯಿದ್ರೆ ಮೋಸ್ಟ್ಲಿ ಸಿಕ್ಬೋದೇನೋ. ಸ್ಕೈ ಆ್ಯಕ್ಚುಲಿ ಪಿಂಕ್ ಆಗಿಬಿಟ್ಟಿದೆ. ಆ್ಯಕ್ಚುಲಿ ಯಾಕೆ ಗೊತ್ತಾಗ್ತಾ ಇಲ್ಲ ಪಿಂಕ್ ಆಗಿರೋದು. ಈ ಕಡೆ ಎಲ್ಲ ಇದು ಯಾವುದೋ ಫಾರ್ಮ್ ಹೌಸ್ ನೋಡಿ ಈ ಕಡೆ. ಅಲ್ಲಾಗಿದೆ ನೋಡಿ, ಪಿಂಕ್ ಆಗಿಬಿಟ್ಟಿದೆ ಸ್ಕೈ ಆ್ಯಕ್ಚುಲಿ. ಇವತ್ತೇ ನಾನು ನೋಡ್ತಾ ಇರೋದಪ್ಪ ಇದು ಪಿಂಕ್ ಆಗಿರೋದು ಸ್ಕೈ.
ಫಾರ್ಮರ್ಸ್ ಇರೋದೇನೆಂದರೆ ಎಲ್ಲ ನಾಯಿ, ಎಲ್ಲ ಮನೇಲೂ ನಾಯಿ ಇದೆ, ಎಲ್ಲರ ಮನೇಲೂ ನಾಯಿ ಇಟ್ಟಿರ್ತಾರೆ. ಸೊ ಯಾರೋ ಏನೋ ಮಾತಾಡ್ತಾ ಇದ್ದಾರೆ. ಓ, ಇಲ್ಲಿ ನೋಡಿ, ಇದು ಹೆಂಗಿದೆ ಇದು ನಾಯಿ. ಇದಕ್ಕೇನೆ ಎಲ್ಲರೂ ನಮ್ಮ ಮಾತಾಡಿಸ್ತಿದ್ದು. ಬಂತು ನೋಡಿ ಇಲ್ಲಿ ಕಾಕರ್ ಸ್ಪ್ಯಾನಿಯಲ್. ಇಲ್ಲಿ ಯಾರೋ ಹೆಂಗೆ ಕಟ್ಕೊತ ಇದ್ದಾರೆ ಮನೆ. ಅವರೇನೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅವರೇ ಏನೋ ಮಾಡ್ಕೊತ ಇದ್ದಾರೆ ಮನೆಗೇನೆ. They have no helpers here, they are only doing their own work. Wow, ಜನ ಇಂಟರ್ ಡಿಪೆಂಡೆಂಟೇ ಇಲ್ಲ ಇಲ್ಲಿ. ಸೊ ವಾಪಸ್ ಒಂದು ಸರ್ಕಲ್ ಹೊಡ್ಕೊಂಡು ವಾಪಸ್ ಮನೆ ಹತ್ರ ರೀಚ್ ಆದ್ರಿ. ನೋಡ್ತಾ ಇರ್ಬೋದು, ಆಗಲೇ ಕತ್ಲು ಆಗ್ತಾ ಇದೆ. 4 o'clock, it's getting dark. So ಇವತ್ತಿನ ವ್ಲಾಗ್ ಇಷ್ಟೇ ಅಂದ್ಕೊತೀನಿ. ಇದಾದ್ಮೇಲೆ ಏನೂ ಮಾಡಲ್ಲ. So thank you so much for watching and see you in another vlog, and stay tuned for new vlogs. ಹಳೇದು ನೋಡಿಲ್ಲ ಅಂದರೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ guys, please. Okay, bye.
Bye bye, tata, good bye, Gaya.